ಯುಗ ಯುಗಗಳೇ ಸಾಗಲಿ ನಮ್ಮ ಪ್ರೇಮ ಶಾಶ್ವತ, ಗಿರಿಗಗನವೇ ಬೀಳಲಿ ನಮ್ಮ ಪ್ರೀತಿ ಶಾಶ್ವತ, ನದಿ ಸಾಗರ ಕೆರಳಲಿ ನಮ್ಮ ಪ್ರೇಮ ಶಾಶ್ವತ, ಜಗವೇನೇ ಹೇಳಲಿ ನಮ್ಮ ಪ್ರೀತಿ ಶಾಶ್ವತ. ಏನಪ್ಪ ವಿನೋದ ಪ್ರೇಮ ಪ್ರೀತಿ ಅಂತೇಳಿ ಹಾಡ ಮಾಡ್ಕೋತ ಹೊಂಟಾನ ಅಂತೇಳಿ ನೀವೆಲ್ಲರೂ ಅನ್ಕೋತಿರ್ಬೋದು. ಅದು ನಿಜ. ಯಾಕಪ್ಪ ಅಂತಂದ್ರೆ ಪ್ರತಿ ಸಲನೂ ನಾ ಈ ರೋಡ್ ಒಳಗೆ ಹೋಗೋ ಮುಂದ್ಯಾಗ ಇಲ್ಲೊಂದು ಅಪರೂಪದ ಜೋಡಿನ ನೋಡೀನಿ. ಆ ಜೋಡಿ ಹೆಂಗದಾರಪ್ಪ ಅಂತಂದ್ರೆ ಈ ಪ್ರೀತಿಯನ್ನು ನೆಪದೊಳಗೆ ಮೋಸ ಮಾಡಿ ಕೈ ಕೊಡುವಂಥವ್ರು, ಮುಖದ ಮೇಲೆ ಹೊಡೆಯುವಂಥ ಪ್ರೀತಿಯವರದು. ನಿಜವಾದ ಪ್ರೀತಿ ಅಂದ್ರೇನು, ಪ್ರೀತಿ ಅರ್ಥ ಏನು ಅಂದ್ರೆ ಏನು ಅನ್ನೋದನ್ನು ಇವ್ರಿಂತ್ರನ ನಾವು ಕಲ್ಕೋಬೇಕು. ಯಾಕಪ್ಪ ಅಂತಂದ್ರೆ ಏಳೇಳು ಜನ್ಮಕ್ಕೂ ನೀನ ನನ್ನ ಗೆಳೆಯ ಅಂತೇಳಿ ಏಳೇಳು ಹುಡುಗರ ಜೀವನದೊಳಗೆ ಆಟ ಆಡುವಂಥ ಹುಡುಗಿಯರು ಅದಾರ. ಎಲ್ಲ ಹೆಣ್ಮಕ್ಳು ಕೆಟ್ಟವ್ರಂತೆ ಹೇಳೋದಿಲ್ಲ. ಒಂದು ಮಾವಿನ ಗಿಡದೊಳಗೆ ಸಾವಿರಾರು ಹಣ್ಣುಗಳಿದ್ರೂ ಅದ್ರೊಳಗೆ ನಾವು ಚಲೋ ಹಣ್ಣನ್ನು ತಿಂತೀವಿ. ಯಾಕಂತಂದ್ರೆ ಕೆಟ್ಟ ಹಣ್ಣು ತಿಂದ್ರೆ ನಮ್ಮ ಹೊಟ್ಟೆ ಕೆಡ್ತೈತೆ ಅನ್ನೋ ಉದ್ದೇಶಕ್ಕಾಗಿ. ಹಂಗೆ ಈ ನನ್ನ ಮಾತಿನ ಪರಿಣಾಮನೂ ಕೆಟ್ಟ ಹಣ್ಣಿನ ಮೇಲೆ ಬೀರ್ತೈತೆ ಹೊರತು ಚಲೋ ಹಣ್ಣಿನ ಮೇಲೆಲ್ಲ. ಇಂಥ ಕೆಟ್ಟ ಹುಡುಗಿಯರಿಗಾಗಿ ನಮ್ಮ ಶ್ರೀಶೈಲ ಕಾಗಲ್ ಅನ್ನೋ ಒಂದು ಹಳೆ ಜಾನಪದದೊಳಗೆ ಹಿಂಗೆ ಒಂದು ಹಾಡು ಹಾಡ್ಯಾನ. ರೂಪಕ ಮಳ್ಳಾಗಿ ಹಳ್ಳ ಹಿಡದ ಹೋದರ ಕಳ್ಳಿ ಹಾಲ ಕುಡಿಸ್ಬಿಡ್ತಾರಿ, ತೆಂಗಿ ನೀರ ಮತ್ತೊಬ್ಬಗ ಕುಡಿಸಿರ್ತಾರಿ. ಹಿಂಗ ಹಾಡ್ಕೊತ ಹೋದ್ರ ಇದು ಒಂದು ವಿಡಿಯೋ ಆಗತ್ರಿ. ಬರ್ರಿ, ಆ ಪ್ರೇಮಿಗಳನ್ನ ಮಾತಾಡ್ಸ್ಬೇಕನ್ನೋ ಭಾಳ ಕುತೂಹಲ ಐತಿ. ಅವ್ರ ಪ್ರೇಮ ಕಥೆನ ತಿಳ್ಕೊಳ್ಳೋಣಂತ ಬರ್ರಿ.
ಇಲ್ಲಿ ನೋಡ್ತಾ ಇರ್ಬೋದು ಆ ಜೋಡಿನ. ಇಂಥ ವಯಸ್ಸಿನಾಗು ಅಮ್ಮನ ಮೇಲೆ ಎಷ್ಟು ಕಾಳಜಿ ತೋರಿಸ್ತಾನೆ ನೋಡ್ರಿ. ಪಾಪ ಅಮ್ಮಗೆ ಏನಾಗೈತಿ, ಬರ್ರಿ ಮಾತಾಡ್ಸುನು. ಮುತ್ತೆ ಯಾವ್ರವ್ರ ಮುತ್ತೆ?
ಓಪ.
ಯಾವ್ರವ್ರ ಮುತ್ತೆ?
ಮೆಳಗೇರಿ ಅವ್ರ ಅದಾರ ಕರೆ.
ಹಾಂ ಮತ್ತೆ.
ಸರಿಯಂಗಿಲ್ಲ ಈಕಿ ಯಾವತ್ತೂ ನಾನು ಕೂಡ.
ನಾ ದಿವಸ ಮುಂಜಾನೆ ಹೋಗಿದ್ನಲ್ಲ ಮತ್ತೆ, ಅಲ್ಲಿ ನೋಡ್ತಿದ್ ನಿಮ್ಮನ್ನ ಅಮ್ಮನ ಕೈ ಹಿಡ್ಕೊಂಡು ಎಷ್ಟು ಈ ವಯಸ್ಸಿನಾಗ ಎಷ್ಟು ಕಾಳಜಿ ತೋರಿಸ್ತಾನೆ ಮುತ್ತೆ ಅಂತೇಳಿ.
ಹ್ಞೂ, ಏನು ಮಾಡೋದು ಈಕಿ ನೋಡ, ತಮ್ಮ ಊರಿಗೆ ತಾವು ಹೋಗಿಲ್ಲ ಈಕಿ. ಹೊಸ್ದಾಗಿ ಬಂದರು.
ಹಾಂ ಮತ್ತೆ.
ನಾಲ್ಕೈದಾಗ ಮಕ್ಕಳು ಅದಾವ.
ಹಾಂ.
ಒಬ್ಬ ಗಂಡು ಮಗ ಮತ್ತು ಮೂರು ಮಂದಿ ಹೆಣ್ಮಕ್ಳು.
ಹಾಂ ಮತ್ತೆ.
ಹ್ಞೂ, ಮತ್ತು ಹೊಳೆ ಆಕಿ ಹೊಲ್ದಾಗು ನಾನು ಕೂಡ 40 ವರ್ಷ ಅದಾಳ.
ಹ್ಞೂ ಹ್ಞೂ.
ಈಗೆಲ್ಲ ಬಿಟ್ಟಿವು, ಮನ್ಯಾಗ ಇರ್ತೀವಿ.
ನಿಮ್ಮ ಮ್ಯಾಲೆ ಅಮ್ಮಗ ಅಷ್ಟೊಂದು ನಂಬಿಕೆ ಮತ್ತೆ.
ಹ್ಞೂ, ನಂಬಿಕೆನ.
ಏನಾಗೈತೆ ಮತ್ತೆ ಅಮ್ಮಗ?
ಪಾರ್ಸಿ ಹೊಡೆದತ್ರಿ.
ಹಾಂ.
ಈಗ ಒಂದು 7-8 ತಿಂಗಳು ಆತು. ಎಲ್ಲ ನಾನು ಮಾಡೋದು.
ಹೌದಾ ಮತ್ತೆ?
ಇದ್ರ ಸೀರೆ ತಲೆ ಹಾಕೋದು ಎಲ್ಲ, ಸಂಡಾಸ ಕಾಲು ಮಾಡಿ.
ನಾ ದಿವಸ ಹೋಗ್ತಿದ್ ಮತ್ತೆ ನಿಮ್ಮನ್ನ ಮಾತಾಡ್ಸ್ಬೇಕು ಮಾತಾಡ್ಸ್ಬೇಕು ಅಂತಿದ್ನೆ.
ಅದು ಬತ್ತ ಹುಡುಗ್ರು ಎಸ್ ಮಾಡ್ತಾನೆ ನೀವು ಸೈಕಲ ಅಂತ ಹಿಂಗೆ ನೋಡಿನಿ.
ಹಾಂ ಮತ್ತೆ.
ಯಾವ ಮಂದವಪ್ಪನ?
ನಾವು ಕುರುಬ್ರು ಮತ್ತೆ.
2 ಎಕರೆ ಹೊಲ ಆಯ್ತು, ಒಂದು ಮಗಳನ್ನ ಕೊಟ್ಟಿನ ಇಲ್ಲಿ ಅನ್ವಾಲ್ಕ.
ಹಾಂ ಮತ್ತೆ.
ಅನ್ವಾಲಿದ್ರ ಊರು.
ಹಾಂ ಮತ್ತೆ.
ಅದು ಈಗ ತವ್ರ ಮನೆಗೆ ಹೋಗೋದಾದ್ರೆ ನಾನೇ ಕರ್ಕೊಂಡು ಹೋಗಿ ತೋರ್ಸ್ಕೊಂಡ್ಬರ್ತೀನಿ. ಯಾಗಾದರೂ ಹೊಲದಾಗ ಇದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ. ಹಾಂ ಮತ್ತೆ.
ಇದನ್ನ ಕರ್ಕೊಂಡಿಲ್ಲ ನೋಡು, ಜೀತ ಇದ್ಸದೆ ಹೊಲ ಹಿಡ್ದನು.
ಈಗ ಅಷ್ಟೇ ಎಲ್ಲ ಊಟ ಗೀಟ ನೀವೇ ಮಾಡೋದು ಮತ್ತೆ, ಎಲ್ಲ ನೀನೇ ಮಾಡೋದು ಅಂದಂಗೆ ಆತ್ ಮತ್ತೆ.
ಎಲ್ಲ ನಾನು ಈಗ ಕೈಲಿ ಮಾಡಾಕತ್ತಾಳು.
ಹಾಂ ಮತ್ತೆ.
ಹಾಳಕ್ಕಾದಿದ್ರೆ ಚಮಚೇಲಿ ಹಾಕನು.
ಹಾಂ ಮತ್ತೆ.
ಹಾಲು ದಿವಸ ಹಾಲು ಒಂದು 5 ಸೇರು ಹಾಲು ತಗೋತನು.
ಹ್ಞೂ.
ನಮ್ಮ ಪೆನ್ಷನ್ ಬರ್ತೈತೆ ಇಬ್ರದು.
ಏನು ಮಾಡ್ತಿದ್ರಿ ಮತ್ತೆ ಮೊದಲು ನೀವು?
ಏನಿಲ್ಲ, ವಯಸ್ಸಿಂದ ಒಕ್ಕಲ್ತನ.
ಹಾಂ, ಒಕ್ಕಲ್ತನನ.
ಹ್ಞೂ, ಒಕ್ಕಲ್ತನ ಮಾಡ.
ಹಾಂ ಹಾಂ. ಇಲ್ಲ ಮತ್ತೆ ನನಗೆ ಮಾತಾಡ್ಸ್ಬೇಕು ಮಾತಾಡ್ಸ್ಬೇಕು ಅಂತ ಅಂತಿದ್ದು ಮತ್ತೆ ನಂದು ಮತ್ತೆ ದೂರ ಹೋಗೋದು ಇರ್ತಿತ್ತಲ್ಲ.
ಏನು ಮರ ನಿಮ್ಮಂಥವ್ರು ಹುಟ್ಟುದಪ್ಪೂರು, ಏನು ಮಾಡೋದು?
ಏ ಅಂಥ ದೊಡ್ಡ ಮಾತು ಬೇಡ ಮತ್ತೆ.
ಹ್ಞೂ, ಇಲ್ಲೇ
ಇಲ್ಲ, ನಿಮ್ಮಂಥವ್ರಿಂತ್ರ ನಾವು ಕಲಿಯೋದು ಭಾಳ ಐತಿ ಮತ್ತೆ. ನೀವು ನಮಗೆ ಸ್ಫೂರ್ತಿ.
ಏನು ಸುದ್ದಿ ಅಪ್ಪ, ಬಿಟ್ಟು ಎಲ್ಲಿ ಹೋಗಂಗಿಲ್ಲ ನಾನು.
ಎಷ್ಟು ವಯಸ್ಸು ಎಷ್ಟು ಮತ್ತೆ ಈಗ?
ವಯಸ್ಸು 80 ಮುಂದೆ ಆಗ್ಯಾವ ಏನು.
ಹೌದಾ ಮತ್ತೆ?
ಹ್ಞೂ,
ಇರ್ಲಿ ಮತ್ತೆ, ದೇವ್ರು ಒಳ್ಳೇದು ಮಾಡಲಿ.
ಒಳ್ಳೆಯ ಏಯಪ್ಪ ಹಂಗೆ ಬರ್ತಿ.
ನಿಮ್ಮಂಥವ್ರ ಆಶೀರ್ವಾದ ನಮಗೂ ಇರಲಿ. ಹಿಂಗೆ ಕಡೆ ಒಂದು ಸ್ವಲ್ಪ ರೋಡ್ ಕಚ್ಚಾ ಇದ್ದ ಸಂಬಂಧ ಜಾಸ್ತಿ ನಾವು ಬೇರೆ ಕಡೆ ಹೋಗ್ತೀವಿ ಮತ್ತೆ.
ಹ್ಞೂ ಹ್ಞೂ
ಯಾವ ಅವಾಗ ಅವಾಗ ಬರ್ತಿರ್ತೀವಿ ಇಲ್ಲಿ ಲೇಟ್ ಆದ ಸಂಬಂಧ.
ಹ್ಞೂ
ನಿಮ್ಮ ಮೊನ್ನೆ ಮಾತಾಡ್ಸ್ಬೇಕನ್ ಮತ್ತೆ ನಾನು ನಂದು ಒಂದು ಸ್ವಲ್ಪ ಅವಸರ ಇತ್ತು.
ಹ್ಞೂ. ನಾ ಇಂಥವ್ರ ಮ್ಯಾಲೆ ಪ್ರೀತಿ ಭಾಳ.
ಹ್ಞೂ ಹ್ಞೂ.
ನಾನು ಇಲ್ಲಿ ನೋಡಿ ಕುಸ್ತಿ ಇದು ಎಲ್ಲ ಹಿಡ್ದನು.
ಹಾಂ ಮತ್ತೆ.
ಏನು ಹೇಳುದು, ಅವಾಗ ಭಾಳ ಏನೂ ಸಿಗ್ತಿದ್ದಿಲ್ಲ, ಬರೀ ಹಾಲು ಕುಡ್ದೀವು.
ಹ್ಞೂ ಹ್ಞೂ. ಹಾಂ ಮತ್ತೆ.
ಇಬ್ರು ಅಣ್ಣ ತಮ್ಮ ಇದ್ದೀವಿ. ಅವ್ನ ತಮ್ಮ ಸತ್ತ, ಅವಂಗೂ ಒಂದು 10 ಎಕರೆ ಹೊಲ, ನಮಗೆ 10 ಎಕರೆ ಹೊಲ ಎಲ್ಲ ಗಳಿಸಿದೀವು, ದುಡ್ದು ದುಡ್ದು ಗಳಿಸಿದೀವು.
ಹ್ಞೂ.
ಈಗ ಮಗ ನೋಡ್ಗ ಉಂಡು ಊರು ಮಾಡಂಗಿಲ್ಲ, ಉಪವಾಸ ದಾಳ ಮಾಡ್ತಾನು. ಅಲ್ಲಿ ಇವು ತ್ವಾಳ ಮಟ್ಟ್ಯಾರು
ಓಯಮ್ಮ.
ಅವ ಎಷ್ಟು ಪ್ರೀತಿ ನೋಡಿ ನಮ್ಮಂಥವ್ರ ಮ್ಯಾಲ.
ಹ್ಞೂ.
ಈಗೆಲ್ಲ ಮಾತಾಡ್ತಾನೆ ಮುದ್ಕ. ಆಗ ಬಾಯಿ ನುಜ್ಜಿದ್ದಿಲ್ಲ, ಕೈ ನುಜ್ಜಿದ್ದಿಲ್ಲ.
ಎಷ್ಟು ದಿನ?
ಪಂಡ್ರಾಪುರಕ್ಕೆ ಹೋದ್ನಿ, ಪಂಡ್ರಾಪುರಕ್ಕೆ ದಿಂಡಿ ಕೂಡ ಹೋಗೀನಿ, ಸಿರ್ಸೈಲ್ಗೆ 10 ವರ್ಷ ಹೋಗಿನಿ ನಡ್ಕೋತ ಕಂಬಿಗೂಡ.
ಹ್ಞೂ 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 ಹ್ಞೂ.
ಏನ ದೇವ್ರು ಎಂಥ ಮಣ್ಣು ಹಾಕ್ಯಾನು ಏನೋ, ಪೆಟ್ಟು ಹಚ್ಚಿದ್ರೆ ಅಲ್ಲೇ ಮಾವು, ಎಂಥದ್ದು ಬಂದೈತೆ ಅಂದ್ರೆ ಅಲ್ಲೇ ಮಾವು.
ಈ ದೇವ್ರ ಶಕ್ತಿ ಹಂಗೈತಿ ಮತ್ತೆ.
ಹಾಂ, ಅದ ಭಗವಂತ.
ಇಲ್ಲ ಮತ್ತೆ, ಆ ದೇವ್ರ ಆಶೀರ್ವಾದ ನಿಮ್ಮ ಮ್ಯಾಲ ಇರಲಿ.
ಹ್ಞೂ ರೀ,
ಯಾರು ಇರ್ಲಿಕ್ಕೂ ದೇವ್ರು ಎಲ್ಲಾರ್ಗಿ ಇದ್ದೇ ಇರ್ತಾನೆ ಮತ್ತೆ.
ಇರ್ತಾನೆ ರೀ. ಈಗ ಏನಿದೆ.
ಒಳ್ಳೇದಾಗಲಿ ಮತ್ತೆ.